ನಮ್ಮ ಕ್ಲಿನಿಕ್ ಅಂತ ಹೇಳಿದ್ರೆ 2023 ಫೆಬ್ರವರಿ ತಿಂಗಳಲ್ಲಿ ಒಂದು ಚುನಾವಣೆಯ ಒಂದು ಮುಂಚೆ ಒಂದು ಅಸ್ತ್ರವಾಗಿ ಬಿಜೆಪಿ ಸರ್ಕಾರ ತಮ್ಮ ಒಂದು ಕ್ಲಿನಿಕ್ಗಳನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ದೆಹಲಿಯ ಒಂದು ಮೊಹಲ್ಲಾ ಕ್ಲಿನಿಕ್ ಮಾದರಿಯಾಗಿ ಇಟ್ಕೊಂಡು ಕರ್ನಾಟಕದಲ್ಲಿ ಕ್ಲಿನಿಕ್ಗಳನ್ನ ಓಪನ್ ಮಾಡ್ತಾರೆ. ಅದರಲ್ಲೂ ಬಸವರಾಜ ಬೊಮ್ಮಾಯಿ ಅವರು ಹಾಗೂ ಸುಧಾಕರ್ ಅವರು ಆಗ ಆರೋಗ್ಯ ಸಚಿವರು ಇರ್ತಾರೆ. ಬಿಜೆಪಿ ಸರ್ಕಾರದಲ್ಲಿ ಓಪನ್ ಮಾಡಿರುವಂತಹ ಈ ಕ್ಲಿನಿಕ್ಗೆ ಸರಿಸುಮಾರು 32ರಿಂದ 38 ಲಕ್ಷ ಒಂದೊಂದು ಕ್ಲಿನಿಕ್ಗಳಿಗೆ ಅನುದಾನಗಳು ಬಿಡುಗಡೆ ಆಗುತ್ತೆ. ಅನುದಾನಗಳು ಬಿಡುಗಡೆ ಆಗಿ ಚುನಾವಣೆಗಳ ನಂತರ ಇವತ್ತು ಸರಿಸುಮಾರು 2024 ನವೆಂಬರ್ ತಿಂಗಳಲ್ಲಿ ಇದ್ದೀವಿ ನಾವು. ಒಂದೂವರೆ ಒಂದು ಮುಕ್ಕಾಲು ವರ್ಷದಲ್ಲಿ ನಾವು ಯಾವ ರೀತಿ ಕ್ಲಿನಿಕ್ಗಳ ಒಂದು ನಿರ್ವಹಣೆ ಆಗ್ತಿದೆ ಅನ್ನೋದನ್ನ ನಾವೆಲ್ಲರೂ ಸಹ ಗಮನಿಸಬಹುದು. ಇದಕ್ಕೆ ಪೂರಕವಾಗಿ ನಾನೊಂದು ಸಣ್ಣ ಉದಾಹರಣೆಯನ್ನ ಕೊಡ್ತೇನೆ. ಈಗಿರುವಂತಹ ಕಾಂಗ್ರೆಸ್ ಸರ್ಕಾರದ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಕಳೆದ ವರ್ಷ ನಮ್ಮ ದೆಹಲಿಯ ಮೊಹಲ್ಲಾ ಕ್ಲಿನಿಕ್ಗಳಿಗೆ ಭೇಟಿಯಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಬಹಳ ಅದ್ಭುತವಾಗಿದೆ ದೆಹಲಿ ಕ್ಲಿನಿಕ್ಗಳು ಅಂತ ಹೇಳಿ ಹೇಳ್ತಾರೆ. ಅದಾದ ಕೂಡಲೇ ಒಂದು ಫೋನ್ ಕಾಲ್ ಬರ್ತದೆ ನಮ್ಮ ಆರೋಗ್ಯ ಸಚಿವರಿಗೆ. ನಾನು ಇದನ್ನ ರಿಮೈಂಡರ್ ಮಾಡ್ತಾ ಇದ್ದೀನಿ. ಒಂದು ಫೋನ್ ಕಾಲ್ ಬರುತ್ತೆ, ಹೇಳ್ತಾರೆ. ಆ ಫೋನ್ ಕಾಲ್ ನಂತರ ಹೇಳ್ತಾರೆ, ಇಲ್ಲ, ನಮ್ಮ ಕರ್ನಾಟಕದ ನಮ್ಮ ಕ್ಲಿನಿಕ್ ಬಹಳ ಅದ್ಭುತವಾಗಿದೆ ದೆಹಲಿಗಿಂತ ಅಂತ ಹೇಳಿ ಅವರು ಟ್ವೀಟ್ ಅನ್ನ ಮಾಡ್ತಾರೆ. ಆ ಕೂಡಲೇ ನಾವೊಂದು ಸೋಷಿಯಲ್ ಆಡಿಟ್ ಅನ್ನ ಮಾಡ್ತೀವಿ, ಯಾವ ರೀತಿ ಇಡೀ ರಾಜ್ಯಾದ್ಯಂತ ವಿಶೇಷವಾಗಿ ಬೆಂಗಳೂರಲ್ಲಿ ನಮ್ಮ ಕ್ಲಿನಿಕ್ಗಳ ಒಂದು ವ್ಯವಸ್ಥೆ ಯಾವ ರೀತಿ ಹದಗೆಟ್ಟಿದೆ ಅನ್ನೋದನ್ನ ನಾವು ತೋರಿಸ್ಕೊಡ್ತೀವಿ. ಈ ನಮ್ಮ ಕ್ಲಿನಿಕ್ಗಳು ಅಂತ ಹೇಳ್ತಾರಲ್ಲ, ಇವತ್ತು ಯಾವ ಸ್ಥಿತಿಗೆ ಬಂದು ತಲುಪಿದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಕರ್ನಾಟಕದಲ್ಲಾಗಿರ್ಬೋದು ವಿವಿಧ ಭಾಗಗಳಲ್ಲಿ ಈ ಒಂದು ಜ್ವರ ಮತ್ತೆ ಡೆಂಗ್ಯೂ ಇಂದ ಅನೇಕ ರೋಗಗಳಿಗೆ, ವೈರಲ್ ಇನ್ಫೆಕ್ಷನ್ಗಳಿಗೆ ಜನರು ತುತ್ತಾಗಿದ್ದಾರೆ. ಇವತ್ತು ಕ್ಲಿನಿಕ್ಗಳಿಗೆ ಹೋಗಿ ತೋರಿಸ್ಬೇಕು ಅಂತ ಹೇಳಿದ್ರೆ ಅಲ್ಲಿನ ಸ್ಥಿತಿ ಯಾವ ರೀತಿ ಇದೆ, ಅಲ್ಲಿ ಡಾಕ್ಟರ್ಗಳೇ ಇಲ್ಲ. ಹೋಗ್ಲಿ, ಮೆಡಿಸಿನ್ಸ್ ಕೊಡ್ತಾರ, ಮೆಡಿಸಿನ್ಸ್ಗಳ ಪೂರೈಕೆನೂ ಇಲ್ಲ. ಅದಾದ ನಂತರ ನರ್ಸ್ಗಳು ಇಲ್ಲ. ಉದಾಹರಣೆಗೆ ಇತ್ತೀಚಿನ ಒಂದು KR Puram ಅಲ್ಲಿ ಒಬ್ಬ ಯುವಕ ಹೋಗ್ಬಿಟ್ಟು ನಮ್ಮ ಕ್ಲಿನಿಕ್ ಅಲ್ಲಿ ಟ್ರೀಟ್ಮೆಂಟ್ ಹೋದ್ರೆ ಅಲ್ಲಿ 2 ತಿಂಗಳಿಂದ ಡಾಕ್ಟರ್ಸ್ ಗಳೇ ಇಲ್ವಂತೆ. ಬೆಳಗಾವಿಯಲ್ಲಿ ಸರಿಸುಮಾರು 17ಕ್ಕಿಂತ ಹೆಚ್ಚು ನಮ್ಮ ಕ್ಲಿನಿಕ್ಗಳಿದೆ, ಅಲ್ಲಿ ಯಾರು ಸಹ ಡಾಕ್ಟರ್ಗಳೇ ನೇಮಕ ಮಾಡಿಲ್ಲ. ಈ ರೀತಿ ಬರೀ ನಮ್ಮ ಬೆಂಗಳೂರಲ್ಲ, ರಾಜ್ಯಾದ್ಯಂತ ಇವತ್ತು ನಮ್ಮ ಕ್ಲಿನಿಕ್ಗಳ ಹೆಸರಲ್ಲಿ ಕಂಪ್ಲೀಟ್ ಹಣವನ್ನ ಲೂಟಿ ಮಾಡ್ತಿದ್ದಾರೆ. ಅದಕ್ಕೆ ಪೂರಕವಾಗಿ ನಾವು ಹೇಳೋದಾದ್ರೆ, ನಿಮ್ಮ ಸರ್ಕಾರದ ಮೇಲೆ ಭರವಸೆಗಳನ್ನ ಇಟ್ಟು ನಮ್ಮ ಜನರು ಯಾವ ರೀತಿ ವೋಟ್ ಮಾಡಿದ್ರಲ್ಲ, ನಿಮಗೋಸ್ಕರ ನಿಮ್ಮ ಗ್ಯಾರಂಟಿಗಳಿಗೆ ಮನಸೋತು ವೋಟ್ ಮಾಡಿದಾರಲ್ಲ, ಇವತ್ತು ಅವ್ರಿಗೆಲ್ರಿಗೂ ಸಹ ನೀವು ಒಂದು ವಿಶ್ವಾಸವಿಲ್ಲದ ಸರ್ಕಾರ ಅನ್ನೋದನ್ನ ನೀವು ಪ್ರೂವ್ ಮಾಡ್ತಿದ್ದೀರಾ. ಯಾಕೆ ಅಂತ ಹೇಳಿದ್ರೆ ಆರೋಗ್ಯದ ವಿಚಾರಗಳಲ್ಲಿ ನೀವಿವತ್ತು ಬಹಳಷ್ಟು ಜನರ ಜೊತೆಗೆ ಚೆಲ್ಲಾಟ ಆಡ್ತಿದ್ದೀರಾ. ನಿಮಗೆ ಸ್ವಲ್ಪ ಆದ್ರೂ ಕಿಂಚಿತ್ತಾದ್ರೂ ನಿಮಗೆ ನಮ್ಮ ಮೊಹಲ್ಲಾ ಕ್ಲಿನಿಕ್ ನ ನೀವು ದೆಹಲಿಯಲ್ಲಿ ನೋಡ್ಕೊಂಡ್ ಬಂದಿದ್ದೀರಲ್ಲ, ಅವತ್ ಹೋಗಿ ನೋಡ್ಕೊಂಡ್ ಬಂದು ಇಲ್ಲಿ ಬಂದು ನೀವು ಬಹಳ ಒಂದು ನಾಚಿಕೆ ಕೇಡಿನ ಒಂದು ರಿಪೋರ್ಟ್ ಅನ್ನ ಕೊಡ್ತೀರಾ. ನಮ್ಮ ಕರ್ನಾಟಕದ ಕ್ಲಿನಿಕ್ಗಳು ಬಹಳ ಅದ್ಭುತವಾಗಿದೆ ಅಂತ. ಬನ್ನಿ ಸ್ವಾಮಿ, ಇವತ್ತು ನಿಮ್ಮ ಕರ್ನಾಟಕದ, ಸಾರಿ, ನಮ್ಮ ಕರ್ನಾಟಕದ ನಮ್ಮ ಕ್ಲಿನಿಕ್ಗಳ ಬಗ್ಗೆ ನಾನು ಹೇಳ್ತೇನೆ. ಸರಿಸುಮಾರು 12 ಕ್ಲಿನಿಕ್ಗಳಂತ ಹೆಚ್ಚಲ್ಲಿ ಯಾರು ಪೇಷಂಟ್ಗಳೇ ಹೋಗ್ತಾ ಇಲ್ವಂತೆ. ಇದು ವಿಶೇಷವಾಗಿ ನಗರದಲ್ಲಿ ನಾನು ಹೇಳ್ತಿರೋದು. ಅದಾದ್ಮೇಲೆ 63 ಕ್ಲಿನಿಕ್ಗಳಲ್ಲಿ ಬರೀ 10ರ ಒಳಗಡೆ, ಅಂದ್ರೆ ನಮ್ ಕೌಂಟ್ಸ್ ಎಷ್ಟು ಜನ ವಾಕ್ ಇನ್ ಮಾಡ್ತಿದ್ದಾರೆ, ಟ್ರೀಟ್ಮೆಂಟ್ ಸಿಗ್ತಿದೆ ಅನ್ನೋದು ರೆಕಾರ್ಡ್ ಆಗುತ್ತೆ. ಆ ರೆಕಾರ್ಡ್ಗಳಲ್ಲಿ ಹೆಚ್ಚು ಹೆಚ್ಚು ಸಂಖ್ಯೆಗಳಿಂದ ಜನರು ಹೋಗ್ತಾನೆ ಇಲ್ಲ. ಬರೀ 10ಕ್ಕಿಂತ ಕಡಿಮೆ ಜನರು ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅದು ಒಂದೇ ವಿಚಾರ ಅಲ್ಲ. ಆರೋಗ್ಯ ಸಚಿವರು ನೀವು ಎಲ್ಲಾ ಕಡೆ ಡಂಗೂರ ಬರ್ಸ್ಕೊ ಬರ್ತೀರಲ್ಲ, ನಾವು ಆರೋಗ್ಯ ಕ್ಷೇತ್ರಗಳಲ್ಲಿ ಅದನ್ನ ಮಾಡ್ತಿದ್ವಿ. ನಮ್ಮ ಕ್ಲಿನಿಕ್ ಪ್ರತಿಯೊಬ್ರು ಇವತ್ತು ತಮ್ಮ ಕೈಯಲ್ಲಿ ದುಡ್ಡಿದೆಯೋ ಇಲ್ವೋ ಇಂಥ ಸ್ಥಿತಿಯಲ್ಲಿ ಅವರೆಲ್ಲರೂ ಸಹ ಒಂದು ಪ್ರೈವೇಟ್ ಆಸ್ಪತ್ರೆಗೆ ತಾವು ದುಡಿದಂತಹ ಕಂಪ್ಲೀಟ್ ಹಣವನ್ನ ಸುರಿಬೇಕಾದಂತಹ ಸ್ಥಿತಿಯಲ್ಲಿದೆ. ಇವತ್ತು ಡೆಂಗ್ಯೂಗೆ ಹೋಗಿ ನಮ್ಮ ಕ್ಲಿನಿಕ್ಗಳಲ್ಲಿ ಟ್ರೀಟ್ ಮಾಡ್ತಾ ಇಲ್ಲ. ಅದಾದ್ಮೇಲೆ ಒಂದು ಸಣ್ಣ ಜ್ವರಕ್ಕೂ ಸಹ ಮಾತ್ರೆಗಳು ಕೊಡುವಂತಹ ಸ್ಥಿತಿಯಲ್ಲ.